ನಮಸ್ತೆ, ನಾನು ನಿಮ್ಮ ವಿಜಯ್. ಈ ದಿನ ನಾನು ಕನ್ನಡ ವರ್ಣಮಾಲೆಯಲ್ಲಿ ರಾಮಲಲ್ಲನ ವರ್ಣನೆ ಹೇಳುತ್ತಿದ್ದೇನೆ. ಅ ಅಯೋಧ್ಯೆಯಲ್ಲಿ ಅಂಬೆಗಾಲಿಟ್ಟು, ಆ ಆಟಿಕೆಯೊಂದಿಗೆ ಆಟವಾಡಿ, ಇ ಇಲ್ಲಿಯ ಜನತೆಗೆ ಸಂತಸ ನೀಡಿ, ಈ ಈಗ ಎಲ್ಲಿ ಹೋದನು ರಾಮ ಎಂಬ ಆತಂಕದಲ್ಲಿ ನಾವಿದ್ದಾಗ, ಉ ಉಸಿರು ತುಂಬಂತೆ ಮರಳಿ ಬಂದು, ಉ ಊರ ಜನ ನಾಡ ಜನರಿಗೆ ಸಂತಸವನ್ನುಂಟು ಮಾಡಿ, ರು ಋಷಿಮುನಿಗಳಿಗೆ ಹರ್ಷೋದ್ಗಾರವನ್ನು ನೀಡಿ, ಎ ಎಲ್ಲ ಭಕ್ತರ ಭಾವನೆಗಳಿಗೆ ಬಣ್ಣ ಬಳೆದು, ಎ ಏಕೋಕ್ತಿ ಉದ್ಗಾರ ಹೊರಡಿಸಿ, ಐ ಐದು ಶತಮಾನಗಳ ಕನಸು ನನಸಾಗಿಸಿ, ಓ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಸಾರಿ, ಓ ಓಡಿತು ಋಣಾತ್ಮಕ ಶಕ್ತಿ, ಔ ಔದಾರ್ಯ ಮೂರ್ತಿ ನೀನಾಗಿರುವಾಗ, ಅಂ ಅಂಧಕಾರಕ್ಕೆಲ್ಲಿ ಜಾಗ, ಆಹಾ ಆಹಾ ರಾಮಲಲ್ಲ. ಎರಡು ಕ ಕಣ್ಣುಗಳು ಸಾಲದು ನಿನ್ನ ನೋಡಲು, ಕ ಖಂಡನೆಗಳ ಮಧ್ಯೆ ಕೊಂಗೊಳಿಸಿದೆ ನೀನು, ಗ ಗತ್ತು ಗಮ್ಮತ್ತು ಹೊಂದಿ, ಗ ಘನತೆ ಗಾಂಭೀರ್ಯವನ್ನು ಹೊಂದಿ, ನ್ಯ ನ್ಯವನ ದಿವ್ಯಧ್ವನಿ ಹೊರಡಿಸಿ, ಚ ಚಮತ್ಕಾರವನ್ನು ನಡೆಸಿದೆ, ಚ ಛಲ ಹೊಂದಿದವರನ್ನು ಕಾಯ್ದು, ಜ ಜಗತ್ತೇ ಅಯೋಧ್ಯೆದೆಡೆಗೆ ನೋಡುವಂತೆ ಮಾಡಿ, ಜ ಜಲರಿಯ ನಾದಗೈದೆ, ನ್ಯ ಯಜ್ಞ ಯಾಗಾದಿಗಳ ಝೇಂಕಾರದಲ್ಲಿ, ಟ ಟಂಕಶಾಲೆಯಷ್ಟೇ ಭದ್ರ ಬುನಾದಿಯಲ್ಲಿ, ಟ ಟಕ್ಕರು ಸುಳಿಯದಂತೆ ನೋಡಿ, ಡ ಡಮರುಗದ ನಾದದಲ್ಲಿ, ಡ ಡಕ್ಕೆಯ ಶಬ್ದದಲ್ಲಿ, ಣ ಋಣ ತೀರಿಸಿಕೊಂಡರು ಅದೆಷ್ಟು ಜನ, ತ ತಬಲ ವಾದ್ಯಗಳ ಝೀಂಕಾರದಲ್ಲಿ, ತ ಥಳಥಳಿಸುವ ಸೂರ್ಯ ರಶ್ಮಿಯಲ್ಲಿ, ದ ದಮನವಾಯಿತು ದ ಧರಣಿಯ ನ ನಕಾರಾತ್ಮಕ ಶಕ್ತಿಗಳು, ಪ ಪಸರಿತು ರಾಮನಾಮ ಎಲ್ಲೆಡೆ, ಫ ಫಲ ಸಿಕ್ಕೆ ಸಂಭ್ರಮದಿ ಇತ್ತು ಜನರ ಮನವು, ಬ ಬದ್ಧತೆ ಮೆರೆಯಿತು, ಬ ಭಕ್ತರ ಭಾವನೆ, ಮ ಮಮತೆ ಎಲ್ಲೆಡೆ ಮೊಳಗಲು, ಯ ಯಶಸ್ಸಿನ ಕೀರ್ತಿ ಪತಾಕೆ ಹಾರಿತು ಬಾನೆತ್ತರಕ್ಕೆ, ರ ರಘುರಾಮನ ನಾಮಸ್ಮರಣೆ ಎಲ್ಲರ ಕರಣಗಳ ಆಭರಣವಾಗಿ ನಿಂತಿತು, ಲ ಲಲ ರಾಮಲಲ್ಲ ನಗು ಎಲ್ಲೆಡೆ ಪಸರಿಸಲು, ವ ವಸುಂಧರೆಯ ಮನ ಪುಳಕಿತವಾಗಿದೆ, ಶ ಶರವೇಗದಿಂದ ದಶರಥನಂದನ ಶಕ್ತಿ ಎಲ್ಲರಲ್ಲೂ ಸಂಚಲನಗೊಂಡಿತು, ಶ ಶರ ಹಾಕಿ ಸಾಕ್ಷಿಯಾಗಿದೆ ಪ್ರತಿ ಭಾರತೀಯ ಮನವು.
ಸ ಸದ್ಗುಣ ಶಿರೋಮಣಿ ರಾಮನ ಆಗಮನ. ಹ ಹರಡುತ್ತಿದೆ ಎಲ್ಲೆಡೆ ವಿದ್ಯುತ್ ಶಕ್ತಿಯ ಸಂಚಲನ. ಳ ಫಳಫಳನೆ ಹೊಳೆಯುತ್ತಿದೆ ಪ್ರತಿ ಹಳ್ಳಿಯ ಮೂಲೆಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ತೆ.